ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಈ ಲಾಗ್ನ್ಯಾಗ ಎಗ್ ಕರಿ, ಸಿಂಪಲ್ಲಾಗಿರೋ ಎಗ್ ಕರಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಪ್ರತಿ ಸಲ ಅಂಡಾ ಕರಿ ಮತ್ತು ಬೇರೆ ಬೇರೆದು ಸ್ವಲ್ಪ ಮಸಾಲೆದ ಹಾಕಿ ಮಾಡೋ ಎಗ್ ಕರಿ ತಿಂದು ಬೋರ್ ಆಗಿತ್ತಂದ್ರೆ ಈ ಥರ ಸಿಂಪಲ್ಲಾಗಿರೋ ಎಗ್ ಕರಿ ಮಾಡ್ಕೋಬೋದು. ಸೊ ಅದಕ್ಕೆ ನಾವು ಫಸ್ಟಿಗೆ ಎಗ್ಗಳನ್ನು ಬಾಯ್ಲ್ ಮಾಡಿ ತೆಗೆದಿಟ್ಕೊಳ್ಳೋದು. ಅದಕ್ಕೆ ಅರಿಶಿನ ಮತ್ತು ಖಾರ ಎರಡನ್ನೂ ಹಾಕಿ ಕಲಸಿ ಮಿಕ್ಸ್ ಮಾಡಿ ಒಂದು ಕಡೆ ತೆಗೆದಿಟ್ಕೊಳ್ಳೋದು. ಆನಂತರ ಇನ್ನೊಂದು ಬೌಲ್ನ್ಯಾಗ ಸ್ವಲ್ಪ ಜಾಸ್ತಿ ಮೊಸರು, ಇದು ಮೊಸರಿಂದನ ಕರಿ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ಒಂದು 2 ಕಪ್ ಆಗುವಷ್ಟು ಮೊಸರು, ಅದಕ್ಕೆ ಖಾರದ ಪೌಡ್ರ, ಧನಿಯಾ ಪೌಡ್ರ, ಜೀರಿಗೆ ಪೌಡ್ರ ಮತ್ತು ಗರಂ ಮಸಾಲ ಪೌಡ್ರ ಇಷ್ಟನ್ನು ಮೂರು ಮಸಾಲೆಗಳು ಹಾಕಿ ಮತ್ತು ಸ್ವಲ್ಪ ಅರಿಶಿನ ಹಾಕಿ ಇಷ್ಟು ಹಾಕಿ ಸ್ವಲ್ಪ ಚಲೋ ತಂಗೆ ಮಿಕ್ಸ್ ಮಾಡ್ಕೊಳ್ಳೋದು. ಕಂಪ್ಲೀಟಾಗಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು 5ರಿಂದ 10 ನಿಮಿಷ ಮ್ಯಾಗ್ನೆಟ್ ಆಗಕ್ಕೆ ಬಿಡೋದು, ಮೊಸರೆಲ್ಲ ಮಸಾಲೆ ಜೊತೆ ಹೀರ್ಕೊಳ್ಳಿ ಅಂತಂದು. ಸೊ ಈಗ ಇನ್ನೊಂದು ಪ್ಯಾನ್ದಾಗ ಎಣ್ಣೆ ಕಾಯಾಕಿಟ್ಟು ಸ್ವಲ್ಪ ಎಣ್ಣೆ ಬಿಸಿ ಆದ ತಕ್ಷಣ ನಾವೀಗ ಆಲ್ರೆಡಿ ಎಗ್ಗಳನ್ನು ಮಸಾಲೆ ಹಚ್ಚಿ ಇಟ್ಟಿದ್ದೇವಲ್ಲ, ಇವನ್ನ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳೋದು. ಮೂರು ಸ್ವಲ್ಪ ಎಗ್ಗಳನ್ನು. ಎಗ್ಗ ಈ ಥರ ಎಣ್ಣೆಯಾಗ ಸ್ವಲ್ಪ ಫ್ರೈ ಮಾಡಿಕೊಂಡು ಅಂದ್ರೆ ಟೇಸ್ಟ್ ಬೇರೆ ಬರ್ತೈತಿ. ಅದು ಕುದಿಸಿರೋ ಎಗ್ನ ಇದನ್ನು ಎಣ್ಣೆಯಾಗ ಈ ಥರ ಫ್ರೈ ಮಾಡಿಕೊಂಡು ಅಂದ್ರೆ ಎಗ್ ಟೇಸ್ಟ್ ಚಲೋ ತಂಗೆ ಬರ್ತೈತಿ. ಹಾಗಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು. ಇದನ್ನು ಫ್ರೈ ಮಾಡಿ ಆದ ನಂತರ ಈಗ ಇನ್ನೊಂದು ಕಡಾಯಿ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋದು. ಎಣ್ಣೆ ಹಾಕಿ ಎಣ್ಣೆ ಕಾದ ನಂತರ ಉಳ್ಳಾಗಡ್ಡಿ ಹಾಕೋದು. ಉಳ್ಳಾಗಡ್ಡಿ ಅದಾದಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ ಇವೆರಡನ್ನು ಸ್ವಲ್ಪ ಚಲೋ ತಂಗೆ ಹುರಿದಾದ ನಂತರ ಟೊಮೆಟೊ ಪೇಸ್ಟನ್ನ ಹಾಕ್ಕೊಳ್ಳೋದು. ನಾವು ಟೊಮೆಟೊ ಕಟ್ ಮಾಡಿ ಹಾಕೋಕ್ಕಿಂತ ಪೇಸ್ಟವಾಗಿ ಹಾಕ್ಕೊಂಡು ಅಂದರೆ ಸ್ವಲ್ಪ ಇದನ್ನು ನಾವು ಗಿರ್ವಿ ಥರ ಮಾಡ್ಕೊಳತ್ತೀವಿ, ಹಾಗಾಗಿ ಗ್ರೇವಿ ಸ್ವಲ್ಪ ಥಿಕ್ಕಾಗಿ ಬರ್ತೈತಿ. ಹಾಗಾಗಿ ಸ್ವಲ್ಪ ಟೊಮೆಟೊನ ಒಂದು 2 ಟೊಮೆಟೊ ಪೇಸ್ಟ್ ಮಾಡಿ ಇದಕ್ಕೆ ಆ್ಯಡ್ ಮಾಡೋದು. ಈಗ ಉಳ್ಳಾಗಡ್ಡಿ ಸ್ವಲ್ಪ ಬ್ರೌನ್ ಕಲರ್, ರೆಡ್ ಕಲರ್ ಆಗೋ ತನಕ ಸ್ವಲ್ಪ ಹುರ್ಕೊಳ್ಳೋದು. ಈಗ ಹುರಿದಾದ ನಂತರ ಇದಕ್ಕೆ ಟೊಮೆಟೊ ಪೇಸ್ಟ್ ಹಾಕ್ಕೊಳ್ಳೋದು, ಆಲ್ರೆಡಿ ಮಾಡಿಟ್ಕೊಂಡಿರೋದು. ಇದಕ್ಕೆ ನಾವು ಆಲ್ರೆಡಿ ಎಲ್ಲ ಮಸಾಲೆನೂ ಕರ್ಡ್ ಒಳಗೆ ಮಿಕ್ಸ್ ಮಾಡಿ ಇಟ್ಕೊಂಡಿರೋದ್ರಿಂದ ಇಲ್ಲಿ ಇದ್ರಾಗ ಯಾವ ಮಸಾಲೆನೂ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಅಷ್ಟು ಮಸಾಲೆ ಸಾಕಾಗ್ತೈತಿ. ಸೊ ಈಗ ಟೊಮೆಟೊ ಸ್ವಲ್ಪ ಚಂದತಂಗೆ ಫ್ರೈ ಮಾಡಿ ಆದ ನಂತರ ನಾವು ಅದು ರೆಡಿ ಮಾಡಿ ಇಟ್ಕೊಂಡಿರೋ ಕರ್ಡ್ ಮಸಾಲೆ ಇದಕ್ಕೆ ಆ್ಯಡ್ ಮಾಡಿ ಅದನ್ನು ಸ್ವಲ್ಪ ಜಾಸ್ತಿ ಫ್ರೈ ಆಗೋಬೇಕಂದ್ರೆ ಎಣ್ಣೆ ಒಳಗೆ ಅದು ಕಂಪ್ಲೀಟಾಗಿ ಫ್ರೈ ಆಗಿ ಸ್ವಲ್ಪ ಎಣ್ಣೆ ಸಪ್ರೇಟ್ ಆಗ್ಬೇಕು. ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೊಳ್ಳೋದು. ಇದನ್ನು ಫ್ರೈ ಮಾಡಿ ಆದ ತಕ್ಷಣ ನಮಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಳ್ಳೋದು. ಸ್ವಲ್ಪ ತಿಳು ಬೇಕಂದವ್ರಿಗೆ ತಿಳು ಮತ್ತು ಥಿಕ್ಕ ಗ್ರೇವಿ ಗಟ್ಟಿ ಬೇಕಂದ್ರೆ ಸ್ವಲ್ಪ ಕಡಿಮೆ ನೀರು ಹಾಕಿ ಮತ್ತು ಇದಕ್ಕೆ ಸ್ವಲ್ಪ ಮೇಲೆ ಕಸ್ತೂರಿ ಮೇಥಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ಒಂದು ಕುದಿ ಕುದಿಯಕ್ಕೆ ಬಿಡೋದು. ಆನಂತರ ನಾವು ಆಲ್ರೆಡಿ ಫ್ರೈ ಮಾಡ್ಕೊಂಡಿರೋ ಎಗ್ಗಳನ್ನು ಇದ್ರಾಗ ಹಾಕಿ ಮತ್ತೊಂದು 2 ನಿಮಿಷ ಕುದಿಸಿದ್ದು ಅಂದ್ರೆ ನಮ್ಮ ಸಿಂಪಲ್ ಆಗಿರೋ ಎಗ್ ಗ್ರೇವಿ ರೆಡಿ ಆಗ್ತೈತಿ. ಅಂಡಾ ಕರಿ ತಿಂದು ತಿಂದು ಬೇಜಾರಾಗಿತ್ತು, ಬರೀ ಎಗ್ ಒಳಗೆ ಆಮ್ಲೆಟ್ ಅಂಡಾ ಕರಿ ತಿಂದು ಬೇಜಾರಾಗಿತ್ತಂದ್ರೆ ಯಾವಾಗಾದರೂ ಒಂದು ಸಲ ಸಿಂಪಲ್ಲಾಗಿ ಈ ಥರದ ಗ್ರೇವಿ ಟ್ರೈ ಮಾಡಿ ನೋಡಿರಿ, ಮನ್ಯಾಗಿನವ್ರಿಗೆಲ್ಲರಿಗೂ ಇಷ್ಟ ಆಗ್ತೈತಿ. ಮತ್ತು ಯಾರಾದರೂ ಗೆಸ್ಟ್ ಬಂದಿರಂದ್ರೆ ಅವಾಗೂ ಮಾಡಿ ಕೊಡ್ಬೋದು. ಇದು ಸಿಂಪಲ್ಲಾಗಿರ್ತೈತಿ, ಭಾಳ ಕಟ್ಟಿಂಗ್ ಮಾಡೋದು ಮತ್ತು ಮಸಾಲೆ ರುಬ್ಕೊಳ್ಳೋದು ಅದು ಯಾವುದು ಟೆನ್ಷನ್ ಇಲ್ಲ. ಮನ್ಯಾಗಿರೋ ಐಟಮ್ಸ್ ಒಳಗನ ಸಿಂಪಲ್ಲಾಗಿ ಫಾಸ್ಟಾಗಿ ರೆಡಿ ಆಗ್ತೈತಿ. ಸಡನ್ನಾಗಿ ಗೆಸ್ಟ್ ಬಂದಿರಂದ್ರೆ ಈ ಥರದ್ದು ಮಾಡಿಕೊಟ್ರೆ ಅವ್ರಿಗೂ ಇಷ್ಟ ಆಗ್ತೈತಿ. ನಮ್ಮ ಮನೆ ಮಂದಿಗಂತೂ ಈ ಎಗ್ ಗ್ರೇವಿ ಎಲ್ಲರಿಗೂ ಇಷ್ಟ ಆಗ್ತೈತಿ. ಸೊ ನೀವು ಎಲ್ಲರೂ ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗೈತಿ ಅಂತ ಅಂದ್ಕೊಳತ್ತೀನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.